ಓಕೆ, ಇವಾಗ ನಾವು ಗೂಗಲಲ್ಲಿ ಡೌನ್ಲೋಡ್ ಪೈಥಾನ್ ಫಾರ್ ವಿಂಡೋಸ್ ಅಂತ ಸರ್ಚ್ ಮಾಡೋಣ. ಇವಾಗ ನಾವು ಇದು ಫಸ್ಟ್ ವೆಬ್ಸೈಟ್ನ ಓಪನ್ ಮಾಡೋಣ. ಇವಾಗ ಇಲ್ಲಿ ಡೌನ್ಲೋಡ್ ಸೆಕ್ಷನ್ಗೆ ಹೋಗೋಣ. ಇಲ್ಲಿ ಡೌನ್ಲೋಡ್ ಸೆಕ್ಷನಲ್ಲಿ ತೋರಿಸ್ತಾ ಇದೆ ನೋಡಿ, ಪೈಥಾನ್ ತ್ರೀ ಪಾಯಿಂಟ್ ಸಮಥಿಂಗ್. ಆ ಥರ ನಿಮ್ಮದ್ರಲ್ಲಿ ಲೇಟೆಸ್ಟ್ ವರ್ಷನ್ ಯಾವುದಿರುತ್ತೋ ಅದನ್ನೇ ತೋರಿಸುತ್ತೆ, ಅದನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಪಾಪಪ್ ಬರುತ್ತೆ, ಅದನ್ನ ಡಬಲ್ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ ಇಲ್ಲೇ ಡೈರೆಕ್ಟಾಗಿ. ಇವಾಗ ಈ ರೀತಿ ಬರುತ್ತೆ. ಎರಡು ಬಾಕ್ಸ್ನು ಟಿಕ್ ಮಾಡಿ ಕೆಳಗಡೆ, ಆಮೇಲೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಇದು ಇನ್ಸ್ಟಾಲ್ ಆಗುತ್ತೆ. ಇವಾಗ ನಿಮಗೆ ಭಾಳ ಚೆಕ್ ಬಾಕ್ಸ್ಗಳು ಬರುತ್ತೆ, ಎಲ್ಲದರ ಮೇಲೇನೂ ಕ್ಲಿಕ್ ಮಾಡಿ ಕಂಟಿನ್ಯೂ ಮಾಡಿ. ಇವಾಗ ಇನ್ಸ್ಟಾಲ್ ಆಗ್ತಾ ಇದೆ, ವೇಟ್ ಮಾಡಿ. ಓಕೆ, ಇನ್ಸ್ಟಾಲೇಷನ್ ಫಿನಿಶ್ ಆಗಿದೆ. ಫಿನಿಶ್ ಮೇಲೆ ಕ್ಲೋಸ್ ಮಾಡಿ. ಇವಾಗ ನಮ್ಮದ್ರಲ್ಲಿ ಸಕ್ಸಸ್ಫುಲ್ ಆಗಿ ಪೈಥಾನ್ ಇನ್ಸ್ಟಾಲ್ ಆಗಿದೆ. ನಾವು ಒಂದ್ಸಲ ಕ್ರಾಸ್ ಚೆಕ್ ಮಾಡೋಣ. ಅದಕ್ಕೆ ವಿಂಡೋಸ್ ಪ್ಲಸ್ ಆರ್ ಕ್ಲಿಕ್ ಮಾಡಿ ಸಿ ಎಮ್ ಡಿ ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಇವಾಗ ಇಲ್ಲಿ ಪೈಥಾನ್ ಅಂತ ಹಾಕಿ ಎಂಟರ್ ಮಾಡಿ. ಈ ರೀತಿ ಮಾರ್ಕ್ ಬಂದರೆ ಸಕ್ಸಸ್ಫುಲ್ ಆಗಿ ನಿಮ್ಮ ಹತ್ರ ಪೈಥಾನ್ ಇನ್ಸ್ಟಾಲ್ ಆಗಿದೆ ಅಂತ ಅರ್ಥ. ನಮ್ಮ ಫಸ್ಟ್ ಪೈಥಾನ್ ಕಮೆಂಟ್ನ ನಾವು ಇಲ್ಲೇ ಹಾಕಿ ಟ್ರೈ ಮಾಡೋಣ. Print open bracket double quote ಹಾಕಿ ನಮಸ್ಕಾರ ಕರ್ನಾಟಕ ಅಂತ ನಾನು ಹಾಕ್ತೀನಿ. ಅಲ್ಲಿ ನೀವು ಹಲೋ ವರ್ಡನ್ನು ಹಾಕಿ, ಇಲ್ಲ ನಿಮ್ಮ ನೇಮನ್ನು ಹಾಕಿ. ಮತ್ತು ಡಬಲ್ ಕ್ಲೋನ್ನ ಕ್ಲೋಸ್ ಮಾಡಿ, ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡಿ. ಔಟ್ಪುಟ್ ನೀವೇನು ಹಾಕಿರ್ತೀರೋ ಅದೇ ಬಂದಿರುತ್ತೆ, ಚೆಕ್ ಮಾಡಿ. Okay, done. V S ಕೋಡ್ನ ಇನ್ಸ್ಟಾಲ್ ಮಾಡೋಣ. ಏನಕ್ಕಂದರೆ ನಾವು ವಿ ಎಸ್ ಕೋಡಲ್ಲೇ ನಮ್ಮ ಕೋಡ್ನೆಲ್ಲ ಬರೆಯೋದು ಪೈಥಾನಿಂದು, ಅಲ್ಲೇ ಎಕ್ಸಿಕ್ಯೂಟ್ ಕೂಡ ಮಾಡ್ಬೋದು. ಇವಾಗ ನಾವು ಗೂಗಲಲ್ಲಿ ಕ್ರೋಮಲ್ಲಿ ಡೌನ್ಲೋಡ್ VS Code ಅಂತ ಹಾಕಿ ಟೈಪ್ ಮಾಡಿ ಎಂಟರ್ ಮಾಡಿ. ಇಲ್ಲಿ ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನಿಮ್ಮ ಆಪ್ರೇಟಿಂಗ್ ಸಿಸ್ಟಮ್ ಯಾವುದು ನೋಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನಂದು ವಿಂಡೋಸ್ ಆದ್ದರಿಂದ ನಾನು ವಿಂಡೋಸ್ ಸಿಕ್ಸ್ಟಿ ಫೋರ್ ಬಿಟ್ಗೆ ಡೌನ್ಲೋಡ್ ಅಂತ ಹಾಕಿದೆ. ಇದು ಕೂಡ ಡೌನ್ಲೋಡ್ ಆದಮೇಲೆ ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ, ಅಗ್ರಿ ಮಾಡಿ, ನೆಕ್ಸ್ಟ್ ಮಾಡಿ. ಇವಾಗ ಎಲ್ಲನೂ ಇಲ್ಲಿ ಮಾರ್ಕ್ಸ್ಗಳನ್ನ ಟಿಕ್ ಮಾಡಿ, ನೆಕ್ಸ್ಟ್ ಮಾಡಿ, ನೆಕ್ಸ್ಟ್ ಮಾಡಿ. VS Code ಕೂಡ ಇನ್ಸ್ಟಾಲ್ ಆಗ್ತಾ ಇದೆ. ಇದು ಡೌನ್ಲೋಡ್ ಆಗಲಿ. ನೀವು ಈ ವಿಡಿಯೋದಿಂದ ಏನಾದರೂ ಕಲ್ತಿದ್ರೆ ಮಾತ್ರ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇವಾಗ VS Code ಕೂಡ ಡೌನ್ಲೋಡ್ ಆಗಿದೆ. ಫಿನಿಶ್ ಮಾಡಿ. ಡೈರೆಕ್ಟಾಗಿ ವಿ ಎಸ್ ಕೋಡೇ ಓಪನ್ ಆಗುತ್ತೆ. ಇದು ನಮ್ಮ ವಿ ಎಸ್ ಕೋಡ್ನ ಇಂಟರ್ಫೇಸ್. ಇಲ್ಲಿ ನಾವು ನ್ಯೂ ಫೈಲ್ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಟೆಕ್ಸ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಎಂಟರ್ ಮಾಡಿ. ಈ ರೀತಿ ಒಂದು ಟೆಕ್ಸ್ಟ್ ಫೈಲ್ ಕ್ರಿಯೇಟ್ ಆಗುತ್ತೆ. ಇವಾಗ ಕಂಟ್ರೋಲ್ ಎಸ್ ಕಮಾಂಡ್ ಎಸ್ ಹಾಕಿ ಇದನ್ನ ಸೇವ್ ಮಾಡೋಣ.
ನಾನು ಇದನ್ನ first program dot P Y ಅಂತ ಹಾಕಿ ಸೇವ್ ಮಾಡ್ತೀನಿ. ಡಾಟ್ ಪಿ ವೈ ಅಂತ ಹಾಕಿ ನೀವು ನಿಮ್ಮ ನೇಮ್ ಬೇಕಾದರೂ ಹಾಕಿ, ಲಾಸ್ಟಿಗೆ ಡಾಟ್ ಪಿ ವೈ ಅಂತ ಹಾಕಿ ಎಂಟರ್ ಮಾಡಿ. ಕಂಗ್ರ್ಯಾಚುಲೇಷನ್ ಗೈಸ್, ಇವಾಗ ನಾವು ಸಕ್ಸಸ್ಫುಲ್ ಆಗಿ V S Code ಮತ್ತು Python install ಮಾಡಿದ್ದೀವಿ. ಇವಾಗ ನೀವು ಡಾಟ್ ಪಿ ವೈ ಪ್ರಿಂಟ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಾನು ನನ್ನ ನೆಕ್ಸ್ಟ್ ಕ್ಲಾಸಲ್ಲೇ ಅದ್ರ ಬಗ್ಗೆ ಎಲ್ಲ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಮ್ಮ Python ಫಸ್ಟ್ ಪ್ರೋಗ್ರಾಮ್ನ ಕಲಿತಿರ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, thank you. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಮಾಡಿ, ಮತ್ತು ನಿಮಗೆ ಎಲ್ಲಾದರೂ ಸಮಸ್ಯೆ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಾನು ನಿಮಗೆ ಆದಷ್ಟು ಬೇಗ ರಿಪ್ಲೈ ಮಾಡ್ತೀನಿ. ಹಾಗೆ ನಿಮಗೆ ಈ ವಿಡಿಯೋದಿಂದ ಏನಾದರೂ ಕಲ್ತಿದ್ದೀನಿ ಅಂತ ಅನಿಸಿದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೂ ನಿಮ್ಮ Python ಕಲಿಯೋಕ್ಕೆ ಇಷ್ಟ ಇರೋ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಈ ಚಾನಲಲ್ಲೇ ನಾನು Python ಫುಲ್ ಕೋರ್ಸ್ ಕೂಡ ಹಾಕ್ತೀನಿ, ಹಾಗೆ ಸಿಂಗ್ ಸಿಂಗಲ್ ಪಾರ್ಟ್ ಆಗಿ ಲೆಸನ್ ವೈಸ್ ಕೂಡ ಹಾಕ್ತೀನಿ. Thank you for watching guys.